ನಮಸ್ಕಾರ ರೀ ಎಲ್ಲರಿಗೂ. ಈ ಬೇಸಿಗೆ ದಿನದಾಗ ರೀ ದೇಹಕ್ಕೆ ತಂಪು ಬೇಕ ಬೇಕ್ರಿ, ಮನಸ್ಸುನು ಹಂಗೆ ತಂಪಂತದು ಏನ್ರಿ ತಿನ್ನು ಅಂತಿರ್ತೈತಿ ರೀ. ಹಂಗಾದ್ರೆ ಇವತ್ತು ಭಾಳ ಭಾರಿಯಾಗಿ ಹೋಟೆಲ್ ಸ್ಟೈಲ್ ಆಗೋಣ ಮೊಸರನ್ನ ರೆಸಿಪಿಯನ್ನು ಭಾಳ ಸಿಂಪಲ್ಲಾಗಿ ಅಗದಿ ಮಸ್ತಾಗಿ ನಿಮ್ಗೆ ಹೆಂಗೆ ಮಾಡೋದು ಅಂಥೇಳಿ ತೊಗೊಂಡು ಬಂದೇವ್ರಿ. ನೀವು ಅದನ್ನು ನೋಡಕ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ, ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ, ತಿಳಿತ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಹಂಗಾದ್ರೆ ಇಲ್ಲಿ ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಭಾಳ ಬ್ಯಾಡ್ರಿ, ಬರೀ ಒಂದು ಅರ್ಧ ಕಪ್ ನಾವಿಲ್ಲಿ ಅಕ್ಕಿಯನ್ನು ತೊಗೊಂಡಿದ್ದೆವು. ಅವನ್ನ ಏನು ಮಾಡ್ರಿ ಅಂತಂದ್ರೆ ಒಂದು 2 ಸಲ ಚೆನ್ನಾಗಿ ತೊಳ್ಕೊಂಡು ತೊಗೊಂಡು ಬರ್ರಿ. ಅದ್ರಾಗ ಆಮೇಲೆ ಏನು ಮಾಡ್ರಿ ಅಂತಂದ್ರೆ ನೀರು ತೊಳ್ಕೊಂಬಂದಿರ್ತಿರಲಿ, ಅವು ನೀರು ತೆಗೆದಾದ್ಮೇಲೆ ಈ ಅಕ್ಕಿಯನ್ನು ಕುಕ್ಕರ್ಗೆ ಹಾಕ್ರಿ. ಎಷ್ಟು ತೊಗೊಂಡಿದ್ದೇವ್ರಿ ಅಕ್ಕಿ? ಅರ್ಧ ಕಪ್. ಅದಕ್ಕೆ ನೀರು ಎಷ್ಟು ಹಾಕ್ಬೇಕ್ರಿ? 3 ಕಪ್. ಗೊತ್ತಾತಿಲ್ರಿ? ಅರ್ಧ ಕಪ್ ಅಕ್ಕಿಗೆ 3 ಕಪ್ ನಾವು ನೀರನ್ನು ಸೇರಿಸಿ ಸ್ವಲ್ಪ ಎಷ್ಟು ಬೇಕೋ ನೋಡಿ ಅಷ್ಟೇ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 3 ವಿಸಿಲ್ ಹೊಡ್ಯಾಕ ಬಿಟ್ಟು ಬಿಡ್ರಿ. ತೀತ್ರಲ್ಲ ಅದು ಸೀಟಿ ಹೊಡಿಲಿ. ಅದಾದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ತೆಗೆದು ನೋಡ್ಬೋದು ನೀವು, ಭಾಳ ಸಾಫ್ಟಾಗಿ ಭಾಳ ಮೆತ್ತಂಗಿ ಅನ್ನ ರೆಡಿಯಾಗಿರ್ತೈತಿ. ಹಿಂಗೆ ಬೇಕಾಗಿರೋದು ನಮಗೆ ಮೊಸರನ್ನಕ್ಕೆ. ಹಿಂಗೆ ಮೆತ್ತ ಮೆತ್ತಗೆ ಅನ್ನ ಆಯಿತು ಅಂದ್ರೆ ಮೊಸರನ್ನ ಭಾಳ ಚಲೋ ಆಗ್ತೈತಿ ರೀ. ಇದನ್ನೇನು ಮಾಡ್ರಿ ಅಂತಂದ್ರೆ ಆರಾಕ ಬಿಟ್ಟು ಬಿಡ್ಬೇಕಾಗತ್ತೆ. ಸ್ವಲ್ಪ ಹಿಂಗೆ ತಿರುಗಾಡ್ರೆ ಹಂಗೆ ಅಲ್ಲೇ ಅದ ಚಮಚಲ್ಲೇ ಸ್ಮ್ಯಾಶ್ ಮಾಡ್ರಿ ಒಂದು ಈಟ. ಆಮೇಲೆ ಅದನ್ನು ನೀವು ಆರಾಕ ಬಿಟ್ಟು ಬಿಡ್ಬೇಕಾಕೈತಿ ರೀ. ಮುಂದಕ್ಕೆ ಸ್ವಲ್ಪ ಅದು ಆರಿದ ಮೇಲೆ ಅದ್ರಾಗ 1 ಕಪ್ ನಾವಿಲ್ಲಿ ಹಾಲನ್ನು ಹಾಕಕತ್ತೀವಿ ನೋಡಿರಿ. 1 ಕಪ್ ಹಾಲು, ಅದು ಹೆಂಗ್ರಿ, ಅನ್ನ ಸ್ವಲ್ಪ ಆರಿದ ಮೇಲೆ ಹಾಕಬೇಕು. ಅದಾದ ಮೇಲೆ ಮಿಕ್ಸ್ ಮಾಡ್ಬೇಕು. ಹಿಂಗೆ ಸ್ವಲ್ಪ ಅದನ್ನು ಹಿಂಗೆ ಮಿಕ್ಸ್ ಮಾಡ್ಕೋತ ಇದ್ರಿ ಅಂತಂದ್ರೆ ಅದು ಇನ್ನೂ ಅನ್ನ ತಾನ ಆರಕ್ಕೆ ಸ್ಟಾರ್ಟ್ ಆಗ್ತೈತಿ. ಹಂಗೆ ಭಾಳ ಭಾರಿನೂ ಆಗ್ತೈತಿ ನೋಡ್ರಿ. ಇಷ್ಟು ಚಲೋ ತಂಗಿ ನೋಡ್ಬೋದು ನೀವು, ಅದು ಎಷ್ಟು ಮಸ್ತ್ ಕಾಣತೈತಿ ಅಂಥೇಳಿ. ಸಣ್ಣ ಹುಡುಗರು ಇದ್ರು ಅಂದ್ರೆ ಇಷ್ಟ ಕೊಡ್ರಿ, ಭಾಳ ಮಸ್ತ್ ಆಗ್ತಿರ್ತಾರೆ ಅದನ್ನು. ನೆಕ್ಸ್ಟ್ ನೋಡಿರಿ, ಇಲ್ಲಿ ಅದಕ್ಕೆಲ್ಲ ಒಗ್ಗರಣೆ ಬೇಕಲ್ಲ, ಅದಕ್ಕೆ ರೀ ಒಂದು ಸಣ್ಣ ಫ್ಯಾನ್ ಹಾಕ್ರಿ ಅಥವಾ ಯಾವ್ದ್ರಾಗಾರ ರೀ ಸ್ವಲ್ಪ ಈಟ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ನೆಕ್ಸ್ಟ್ ಎಣ್ಣೆ ಬದಲಿ ನೀವು ತುಪ್ಪನೂ ಹಾಕೋಬೋದು. ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ನಾವಿಲ್ಲಿ ಸಾಸ್ವಿ, ಹಂಗೆ ಸ್ವಲ್ಪ ಜೀರಿಗೆ, ಹಂಗೆ ಸ್ವಲ್ಪ ಉದ್ದಿನಬೇಳೆ ಮತ್ತು ಸ್ವಲ್ಪ ಕಾಳುಮೆಣಸು. ಸಣ್ಣ ಹುಡುಗರು ಇದ್ರಂದ್ರೆ ಕಾಳು ಮೆಣಸನ್ನು ಕಡಿಮೆ ಮಾಡಿ. ಹಂಗೆ ನೆಕ್ಸ್ಟ್ ಇದಕ್ಕೆ ಭಾಳ ಮಸ್ತಾಗಿ ಬೇಕಂತಂದ್ರೆ ಸ್ವಲ್ಪ ಅದಕ್ಕೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿರಿ. ಅಂದ್ರೆ ಗೋಡಂಬಿ ಮತ್ತು ಒಣದ್ರಾಕ್ಷಿ. ಒಣದ್ರಾಕ್ಷಿ ನೀವು ನಡಬಾರಕ್ಕೆ ತಿನ್ನುವಾಗ ಬಾಯಾಗ ಬಂದು ಅಂದ್ರೆ ಭಾಳ ಭಾರಿ ಅನಿಸ್ತಾವೆ. ಅದಕ್ಕೆ ಇದ್ರ ಹಾಕಿರಿ. ಹಂಗೆ ಒಂದು ಈಟ ಹಸಿಮೆಣ್ಸಿಕಾಯಿ ಸ್ವಲ್ಪ ರೀ, ಒಂದು 2 ಸಣ್ಣಂಗಿ ಕಟ್ ಮಾಡಿ ಹಸಿಮೆಣ್ಸಿಕಾಯಿ ಹಾಕ್ರಿ. ಹಂಗೆ ಒಣ ಮೆಣ್ಸಿಕಾಯಿನೂ ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ಲಾಸ್ಟಿಗೆ ಒಂದು ಈಟ್ ಹಿಂಗೆ ಆಮೇಲೆ ಮಿಕ್ಸ್ ಮಾಡೋದ್ರಿ. ಚಲೋ ತಂಗೆ ಅದನ್ನು ನೀವು ತಿರುವಾಡ್ಬೇಕಾಕೈತ್ರಿ. ಹಂಗೆ ಕರಿಬೇವನ್ನ ತಪ್ಪಲಾರ್ದ ಹಾಕ್ರಿ. ಕರಿಬೇವು ಸ್ವಲ್ಪ ಚಟಪಟ ಅನ್ನಕ್ಕೆ ಚಾಲೂ ಮಾಡಬೇಕು.
ಆಮೇಲೆ ಅದನ್ನು ಮಿಕ್ಸ್ ಮಾಡಿರಿ. ಇಲ್ಲಿ ಶುಂಠಿ ನಾವು ಹಾಕತ್ತೀವಲ್ಲ, ತುರಿದು ಹಾಕಿದ್ದೀವಿ ಶುಂಠಿ. ನೀವು ಇಲ್ಲಿನೂ ಹಾಕ್ಬೋದು, ಇಲ್ಲ ಹಸಿ ಶುಂಠಿ ಡೈರೆಕ್ಟ್ ಆಮೇಲೆ ಹಾಕೊಂಡು ಹಂಗೂ ಹಾಕ್ಬೋದು. ತಿಳಿತಿರಲ್ಲ? ಇದೆಲ್ಲ ನಾವು ಮಿಕ್ಸ್ ಮಾಡಿ ಆರಾಕ ಬಿಟ್ಟು ಬಿಡ್ಬೇಕ್ರಿ. ಇದನ್ನು ಸ್ವಲ್ಪ ಇದು ತಣ್ಣಗಾಗಲಿ. ಆ ಕಡೆ ಎಲ್ಲ ಹಾಲಾಕಿ ನಾವು ಮಿಕ್ಸ್ ಮಾಡಿಟ್ಟಿರ್ತೀವಲ್ಲ, ಅದು ತಣ್ಣಗಾಗಿರ್ತೈತಿ. ಈ ಕಡೆ ನಾವಿಲ್ಲಿ 1 ಕಪ್ ಮೊಸರನ್ನ ತೊಗೊಂಡಿದ್ದೇವೆ. ನೆಕ್ಸ್ಟ್ ನೋಡಿರಿ, ಚಲೋ ತಂಗಿ ಆ ಏನು ಹಾಲು ಹಾಕಿ ಮಿಕ್ಸ್ ಮಾಡಿದ್ರಲ್ಲ ಅದು ಮತ್ತೊಮ್ಮೆ ಬರೋಬ್ಬರಿಯಾಗಿ ನೀವು ತಿರುವಾಡ್ರಿ. ಈಗ ಮೊಸರದಕ್ಕೆ ಸೇರಿಸ್ರಿ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಮೊಸರು ಭೀ ಹಾಕ್ತಂತಂದ್ರೆ ಹಾಕ್ಬೋದು ರೀ, ನಡಿತೈತಿ. ಆಮೇಲೆ ಅದನ್ನು ಕಂಪ್ಲೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೋತ ಇರಿ. ಹಣ್ಣಿಗೆ ಪೂರ್ತಿ ತಂಪಾಗಿರ್ತೈತಿ. ಅದಾದ್ಮೇಲೆ ತಾವು ಮೊಸರು ಹಾಕ್ತೀವಿ, ಆಮೇಲೆ ಮಿಕ್ಸ್ ಮಾಡ್ತೀವಿ. ನೆಕ್ಸ್ಟ್ ಅದಕ್ಕೆ ಭಾಳ ಮಸ್ತಾಗಿ hotel style ಯಾಕ್ರಿ ಅಂತಂದ್ರೆ ದಾಳಂಬೆ ಅಥವಾ ನಾವು ಆಡ್ ಭಾಷೆದಾಗ ಅಂತ ದಾಳಂಬರಿ ಅಂತ ಹೇಳಿ ಅದನ್ನು ಹಾಕ್ರಿ. ಆಮೇಲೆ ಅದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿರಿ. ದಾಳಂಬೆ ಇತ್ತು ಅಂತಂದ್ರೆ ಏಕದಮ್ ಅಂದ್ರೆ ಏಕದಮ್ ರುಚಿ ಹೆಚ್ಚಾಗಿಬಿಡ್ತೈತಿ ರೀ ಮೊಸರನ್ನದಾಗ. ಅದಕ್ಕೊಂದು ಬೆಸ್ಟ್ ಕಾಂಬಿನೇಷನ್ ರೀ. ನೆಕ್ಸ್ಟ್ ಆಮೇಲೆ ಅದಕ್ಕೊಂದು ಈಟು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟ ಮತ್ತೊಂದು ಈಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಮಿಕ್ಸ್ ಮಾಡಿರಿ. ಈ ಥರ ಇಷ್ಟ ಸಿಂಪಲ್ ಐತ್ರಿ Mosaranna. ಇದು ಬಂದು ಭಾಳ ಅಂದ್ರೆ ಭಾಳ ಕಂಫರ್ಟ್ ಫುಡ್ ರೀ. ನಿಮ್ಗೆ ಏನೇನು ತ್ರಾಸ ಆಗಂಗಿಲ್ಲ, ಹೆವಿ ಅನ್ಸಂಗಿಲ್ಲ, ಇಷ್ಟು ಚಲೋ ಅನಿಸ್ತೈತ್ರಲ್ಲ, ಮತ್ತು ಆರೋಗ್ಯಕ್ಕೂ ಒಳ್ಳೇದು. ನೆಕ್ಸ್ಟ್ ಅದಕ್ಕೆ ಅದೇನು ನಾವೆಲ್ಲ ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಅದ ತಣ್ಣಗಾಗಿರ್ತೈತಿ. ತಣ್ಣಗಾದ್ಮೇಲೆ ಅದನ್ನು ತಂದ ನೀವು ಇಲ್ಲಿ ಸೇರಿಸಿ ಮಿಕ್ಸ್ ಮಾಡಬೇಕಾಕೈತ್ರಿ. ಇಷ್ಟು ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಅಗದೀ ಚಲೋ ಆಗಿರುವಂತಹ ಸೇಮ್ ಟು ಸೇಮ್ ಹೋಟೆಲ್ದಾಗ ಹೆಂಗೆ ಮೊಸರನ್ನ ಮಾಡ್ತಿರ್ತಾರೋ ಹಂಗನ ಭಾಳ ಭಾರಿಯಾಗಿ ಈ ಒಂದು ಮೊಸರನ್ನ ರೆಡಿ ಐತಿ. ನಾವು ನಿಮ್ಗೆ ಇನ್ನೊಂದು ರೀತಿ ಮೊಸರನ್ನೂ ತೋರಿಸಿದ್ದೀವಿ, ನಮ್ಮ ಚಾನಲ್ದಾಗ ಅಪ್ಲೋಡ್ ಮಾಡಿದೇವ್ರಿ. ನೀವು ಅದನ್ನು ತಪ್ಪಲಾರ್ದ ನೋಡ್ಬೇಕ್ರಿ, ತಿಳಿತಿರಲ್ಲ? ಅದು ಸ್ವಲ್ಪ ಇದಕ್ಕಿನ್ನ ಡಿಫ್ರೆಂಟ್ ಐತಿ, ಅದನ್ನು ನೋಡ್ಕೊಂಡು ಬರ್ರಿ. ಹಂಗೆ ಇವತ್ತಿನ ಈ ಮೊಸರನ್ನ ನೀವು ತಪ್ಪಲಾರ್ದ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ಹೇಳ್ರಿ. ಮತ್ತು ಸಣ್ಣ ಹುಡುಗರಿದ್ರೆ ಮೆಣಸಿನ್ಕಾಯಿ ಮತ್ತು ಕಾಳು ಮೆಣಸ ಸ್ವಲ್ಪ ಕಡಿಮೆ ಮಾಡಿರಿ, ಭಾಳ ಇಷ್ಟಪಟ್ಟು ತಿಂತಾರ. ನಿಮ್ಗೆ most healthy and most comfort food ಆಗ್ತೈತಿ. ಹಾಗಾದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ್ರಿ. ಅದಕ್ಕೆ ನಮ್ಮ ಮೊದಲು ಒಂದು ರೆಕಮೆಂಡೇಶನ್ ಏನ್ರಿ ಅಂತಂದ್ರೆ, ನಾವು mosara avalakki ಯನ್ನು ತೋರಿಸಿದ್ದೀವಿ, ಅದು ಭಾಳ ಭಾರಿ ಇರ್ತೈತಿ, ಅದನ್ನು ಒಮ್ಮೆ ಟ್ರೈ ಮಾಡಿರಿ. ಹಂಗೆ ಮತ್ತೊಂದು ವಿಡಿಯೋ ಜೊತೆ ನಾವು ಸಿಗ್ತೀವಿ. ಅಲ್ಲಿವರೆಗೂ ನೋಡ್ಕೋತಾ ಇರಿ Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.